ಅಹಿಂದ ಪ್ರಾರಂಭ ಆಗಿ 2002-3ರಲ್ಲಿ ಅಹಿಂದ ಪ್ರಾರಂಭ ಆಯ್ತು. ಅಹಿಂದ ಚಳವಳಿ ಅಂದರೆ ಎಲ್ಲರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು, ರಾಜಕೀಯ ನ್ಯಾಯ ಕೊಡಬೇಕು, ಆರ್ಥಿಕವಾಗಿ ಸಬಲರು ಮಾಡ್ಬೇಕಂತೇಳಿ. ಅಲ್ಲಿಂದ ಇಲ್ಲಿವರೆಗೆ 18ರಿಂದ 19 ವರ್ಷ ಆಯ್ತು. ಆದರೆ ಯಾರಿಗೆ ನ್ಯಾಯ ಸಿಕ್ತು? ಯಾರಿಗೂ ಸಿಕ್ಕಿಲ್ಲ. ಕೆಲವೇ ಕೆಲವು ಜನರು ಇದನ್ನು ಉಪಯೋಗ ಮಾಡಿಕೊಂಡ್ರು. ಹೆಚ್ಚಾಗಿ ಜಾರಕಿಹೊಳಿ ಸಹೋದರರು ಇದನ್ನು ಉಪಯೋಗ ಮಾಡ್ಕೊಂಡ್ಬಿಟ್ರು. ಐದು ಅಂತ ಹೇಳ್ತಾರೆ, ಅದರ ಅರ್ಬಾ ಮೇಲೆ ಯಾಕೆ ನೀವು ಬಿಟ್ಟುಕೊಡಲಿಲ್ಲ ಬೇರೆಯವರಿಗೆ? ಎಲ್ಲ ನಿಮಗೆ ಬೇಕಾ? ಚಿಕ್ಕೋಡಿಯಲ್ಲಿ ಅಲ್ಲಿ ಓಪನ್ ಇದೆ MP ಸ್ಥಾನ, ಅಲ್ಲೇ ನಿಮಗೆ ಬೇಕು. ಯಾಕಂದ್ರೆ ಚಿಂಗಡೆ ಅವ್ರಿಗೆ ಕೊಡ್ಬೋದಾಯ್ತಲ್ಲ, ಅವ್ರಿಗೆ ಬುಡಾಕ್ ತಂದು ಆಸೆ ತೋರಿಸಿ ಅಲ್ಲಿ ಕೂಡ್ಸ್ರಿ, ಬುಡಾಕ ಅವ್ರಿಗೇನು ಸಂಬಂಧ ಇಲ್ಲ. ಮತ್ತು ಬುಡಾ ವ್ಯಾಪ್ತಿಯಲ್ಲಿ ಗಾಡಿ 6 ಕಿಲೋಮೀಟ್ರ್ ಒಳಗನ ಅಡ್ಡಾಡ್ಬೇಕಂತಿದೆ, ಅದು ನೀವು ನಿಪ್ಪಾಣಿ ತೆಗೆದುಕೊಂಡು ಹೋಗ್ತಾಯಿದ್ರಿ, ಜಿಲ್ಲಾ ತುಂಬ ಅಡ್ಡಾಡ್ತಿದ್ದೆ ಅದು. ಮತ್ತು ನಿಮಗೆ ಬಗ್ಗೆ ಏನೂ ಗೊತ್ತಿಲ್ಲ. ರಾಜು ಶೇಟ್ ಅವರು ಏನು ತಪ್ಪು ಮಾಡಿದೆ ಅಂತಂದರೆ, ಇವರನ್ನು ತಂದು ಭಾಳ ತಪ್ಪು ಮಾಡಿದೆ. ಯಾಕಂದ್ರೆ ಮುಸ್ಲಿಮರಲ್ಲಿ ಸಿಗ್ತಾ ಇರಲಿಲ್ಲ, ಬೇರೆ ಸಾಕಷ್ಟು ಜನ ಇದ್ದರು. ಕೇವಲ ಅಹಿಂದ ಅಂತ ಹೇಳೋದು ತಮ್ಮ ಸ್ವಾರ್ಥಕ್ಕಾಗಿ ಉಪಯೋಗ ಮಾಡ್ಕೊಳ್ಳೋದು. ಸತೀಶ್ ಜಾರಕಿಹೊಳಿ ಅವರು ಅಹಿಂದ ಅಂತಂದರು, ಎಷ್ಟು ಉಪಯೋಗ ಮಾಡ್ಕೊಂಡ್ರು ಅಹಿಂದ ವರ್ಗವನ್ನು? MLA ಕುರುಬ ಸಮಾಜಕ್ಕೆ ಕೊಡಬೇಕಾಗಿತ್ತು, ನಂತರ ನಮ್ಮ ರಮೇಶ್ ಕುರ್ಚಿ ಅವ್ರಿಗೆ ಕೊಡಬೇಕಾಗಿತ್ತು, ಅಲ್ಲಿ ವಿವೇಕರಾವ್ ಪಾಟೀಲ್ಗೆ MLC ಮಾಡಬೇಕಾಗಿತ್ತು, ಅಥವಾ ಚಿಕ್ಕೋಡಿಗೆ ಅಮರ್ ಸಿಂಗ್ ಪಾಟೀಲ್ ಅವ್ರು ಬಿಟ್ಟು ಕೊಡಬೇಕಾಗಿತ್ತು. ಏನಿಲ್ಲ, ಎಲ್ಲ ನಿಮಗೆ. ಒಂದು ಅಹಿಂದ ವರ್ಗವನ್ನು ಯಾರು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ? ನೀವೇ ಉಪಯೋಗ ಮಾಡ್ಕೊಳ್ತಾ ಇದ್ರಿ. ಅಂದ್ರೆ ಅಹಿಂದ ಒಳಗೆ ಬೆಳೆದು ಹೆಂಗದ? ಜೈನ ಸಮಾಜದಲ್ಲಿದ್ದಾರೆ, ಕುರುಬ ಸಮಾಜದಲ್ಲಿದ್ದಾರೆ, ಎಲ್ಲ ಸಮಾಜದಲ್ಲಿದ್ದಾರೆ. ಆದರೆ ನೀವು ಮಾತ್ರ ನಿಮಗೆ ಹೆಂಗೆ ಬೇಕು ಹಂಗೆ ಅಹಿಂದವನ್ನು ನೀವು ಉಪಯೋಗ ಮಾಡ್ಕೊಳ್ತಾ ಇದ್ದೀರಿ. ಸ್ವಾರ್ಥ ರಾಜಕಾರಣ ಬೆಳಗಾವಿ ಜಿಲ್ಲೆಯಲ್ಲಿ ಅಹಿಂದ ವರ್ಗದ ರಾಜಕಾರಣರು ಕಂಪ್ಲೀಟ್ಲಿ ಸ್ವಾರ್ಥ ರಾಜಕಾರಣರು. ಇದನ್ನು ಹೇಳಿದ್ರು ಅವರು. ರಮೇಶ್ ಕುರ್ಚಿ ಭಾಳ ಪರ್ಫೆಕ್ಟಾಗಿ ಹೇಳಿದಾರೆ ಅವರು, ಹೆಂಗೆ ಹೆಂಗೆ ಉಪಯೋಗ ಮಾಡ್ಕೋತಾ ಇದ್ದಾರೆ ಇವರು. ಸಿದ್ದರಾಮಯ್ಯ ಹೇಳಿದರು ಚಿಕ್ಕೋಡಿಗೆ MP ನಾವು ಕೊಡ್ತೇವೆ ಅಂತೇಳಿ ಚಿಂಗಡೆಯವರಿಗೆ. DCC ಬ್ಯಾಂಕದಲ್ಲಿ ಏನಾಯ್ತು? ನಾಮನಿರ್ದೇಶನ ಕುರುಬರೊಬ್ಬರು ಕೊಡ್ತೇವೆ ಅಂತ ಹೇಳಿದರು ಬಾಲಚಂದ್ರ ಜಾರಕಿಹೊಳಿ ಅವರು. ಏನಾಯ್ತು? ಕೊಟ್ರ? ಇಲ್ಲ. ಜಿಲ್ಲೆಯಲ್ಲಿ ಲಿಂಗಾಯತರ ನಂಬರ್ 1 ಇದ್ದಾರೆ, ಕುರುಬ ಸಮಾಜ 2 ಇದೆ. ಇಡೀ ರಾಜ್ಯದಲ್ಲಿ ನೋಡಬೇಕಾದ್ರೆ ಒಕ್ಕಲಿಗರು ನಂಬರ್ 1, ಲಿಂಗಾಯತರು ನಂಬರ್ 2, ನಂತರ ಕುರುಬರು ಇದ್ದಾರೆ. ಒಕ್ಕಲಿಗರು ಲಿಂಗಾಯತರು ಕೂಡ 150 MLAಗಳಿದ್ದಾರೆ. ಕುರುಬರು ಎಷ್ಟಿದ್ದಾರೆ, ಜೈನರು ಎಷ್ಟಿದ್ದಾರೆ, ಅಲ್ಪಸಂಖ್ಯಾತರು ಅಂತ ಹೇಳ್ತಾರೆ ಅವ್ರು ಎಷ್ಟಿದ್ದಾರೆ. ಮತ್ತು ರಾಜು ಸೇಠ ಇಲ್ಲರಿಗೂ ಕೊಡಬೇಕಾಗಿತ್ತು, ಬೆಳಗಾವದಲ್ಲಿ ಕೊಡಬೇಕಾಗಿತ್ತು. ಆ ಚಿಂಗಳೆಯವ್ರಿಗೆ ಏನು ಗೊತ್ತಿದೆ ಬೆಳಗಾವದಲ್ಲಿ ಏನೈತೆ ಅಂತೇಳಿ? ಅಂದರೆ ಜೆ ಜೆ ಜಾರಕಿಹೊಳಿ ಏನು ಹೇಳ್ತಾರೆ ಆ ಮಾತನ್ನು ಇವ್ರು ಕೇಳ್ತಾ ಇದ್ದಾರೆ. ಅಂತ ಅವರ ಅಡಿದಾಳಾಗಿ ನೀವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಇದು ಎಷ್ಟು ದಿವಸ ಸಾಧ್ಯತೆ? ರಾಜು ಶೇಟ್ ಅವರು ಇದನ್ನು ವಿಚಾರ ಮಾಡಬೇಕಾಗಿತ್ತು. ಇಂಡಿಪೆಂಡೆಂಟಾಗಿ ಆರ್ಚಿ ಬಂದಿರಿ, ಯಾವುದೂ ಮುಲಾಜಿಲ್ಲದೆ ಆರ್ಚಿ ಬಂದಿರಿ.
ನೀವು ಅಹಿಂದ ವರ್ಗದ ನಾಯಕರು, ಆದ್ರೆ ನೀವು ಯಾರ ಕೈಯಲ್ಲಿ ಸಿಕ್ಕು, ಕಪಿ ಮುಷ್ಟಿಯಲ್ಲಿ ಸಿಕ್ಕು ನರಳ್ತಾ ಇದ್ದೀರಿ. ಹಿಂಗೆ ಎಲ್ಲ ನಾಯಕರು, ಎಲ್ಲ ಜಿಲ್ಲೆಯ ನಾಯಕರು ತೆಗೆದುಕೊಂಡು ಹೋಗ್ರಿ. ಇವರು ಅಹಿಂದ ಅಂತ ಹೇಳ್ತಾರೆ, ತಮಗೆ ಯಾರು ಬೇಕಲ್ಲ ಅವರಿಗೆ, ತಮ್ಮ ತಮ್ಮ ಮನೆತನದವರಿಗೆ ಅಹಿಂದನ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಇದು ಅಲ್ಪಸಂಖ್ಯಾತ ಭಾಳ ಎಚ್ಚೆತ್ಕೊಳ್ಬೇಕು. ಜೈನರು ಉಪ್ಪಾರ ಸಮಾಜ ಕೊಡಬೇಕಾಗಿತ್ತು ಗೋಕಾಕ, ಅಲ್ಲಿ ಇನ್ನೊಬ್ರು ಸಾಕಷ್ಟು ಜನ ಇದ್ರಲ್ಲ, ಅವ್ರಿಗೆ ಮಾಡಬೇಕಾಗಿತ್ತು. ಇಲ್ಲ ಇಲ್ಲ, ಎಲ್ಲ ಇವರಿಗೆ ಬೇಕು. ಅಹಿಂದ ಕ್ಷೇತ್ರಕ್ಕೂ ಇವರೇ ಬೇಕು, ಹೊರಗಿನ ಸಾಮಾನ್ಯ ಕ್ಷೇತ್ರಕ್ಕೂ ಇವರೇ ಬೇಕು. ಜನ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಸತೀಶ್ ಜಾರಕಿಹೊಳಿ ಬೆಂಬಲ ಯಾರು ಕೊಟ್ಟಿದ್ದಾರೆ, ಅವ್ರನ್ನ ಎಷ್ಟು ಬೆಳೆಸಿದ್ದಾರೆ, ಯಾರು ಬೆಳೆಸಿದ್ದಾರೆ, ಯಾರೂ ಇಲ್ಲ. ಮತ್ತು ರಮೇಶ್ ಕುಡಚಿ ಅವ್ರಿಗೆ ಏನು ಗೊತ್ತಿದೆ ಅದು ಯಾರಿಗೂ ಗೊತ್ತಿಲ್ಲ. ಅಹಿಂದ ವರ್ಗದ ಏನು ಉಳಿದ ನಾಯಕರು ಏನಿದ್ದಾರೆ ಜಿಲ್ಲೆಯಲ್ಲಿ ಅವರೆಲ್ಲ ಎಚ್ಚೆತ್ಕೋಬೇಕು. 15-20 ನಾಯಕರಿದ್ದಾರೆ, ನೀವು 20 ನಾಯಕರು ಕೊಡ್ರಿ. ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ, ಕುಡಚಿ ಅವ್ರ ನೇತೃತ್ವದಲ್ಲಿ ಒಂದು ಟೀಮ್ ತಯಾರು ಮಾಡಿರಿ. ಅಲ್ಲಿ ಶಂಭು ಕಲ್ಲೋಳ್ಕರ್ ಬರ್ತಾರೆ, ಮಹೇಂದ್ರ ತಮ್ಮನವ್ರು ಬರ್ತಾರೆ, ಬಾಪುಗೌಡ ಕಡೆ ತೆಗೆದುಕೊಂಡ್ರೆ, ಯಾಕಂದ್ರೆ ಬಾಪುಗೌಡರು ಕೂಡ ಈಗ ಅಹಿಂದ ವರ್ಗದ ಒಂದು ನಾಯಕರಂತ ಅನ್ಸ್ಕೊಂಡಿದ್ದಾರೆ. ನಮ್ಮನ್ನು ಕರೀರಿ, ಇನ್ನೂ 15-20 ಜನ ನಮ್ಮ ಕಡೆ ಲಿಸ್ಟ್ ಇದೆ. ನಾವೇ ಒಂದು ಅಹಿಂದ ವರ್ಗವನ್ನು ತಯಾರು ಮಾಡ್ಬೋದಲ್ಲ, ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕ ನ್ಯಾಯ ಕೊಡಿಸಲಿಕ್ಕೆ ಪ್ರಯತ್ನ ಮಾಡ್ಬೋದಲ್ಲ. ಬರೀ ಅಹಿಂದ ವರ್ಗದವರು ಅವ್ರು ಹಂಗೆ ಮಾಡ್ರು, ಇವ್ರು ಹೆಂಗೆ ಮಾಡ್ರು ಅಂತಂದರೆ 22 ವರ್ಷದ ನಮಗೆ ಮೋಸ ಮಾಡ್ತಾ ಬಂದೆ ಆ ಆರೋಪ ಸರಿಯಲ್ಲ. ನಾವು ಒಂದು ಮಾಡೋಣ. ಒಟ್ಟಾರೆ ಅಹಿಂದ ನಾಯಕರು, ಅಹಿಂದ ಏನು ಚಳವಳಿ ಇದೆ ಅದು ಒಬ್ಬರ ಮನೆಯಲ್ಲಿ ಸಿಕ್ಕಿ ಹಾಕಿಕೊಂಡು ನರಳ್ತಾ ಇದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಸುವಾಗಲಿ, ನಮಸ್ಕಾರ.